ಉಡುಪಿ ಇಂದ್ರಾಳಿ ಪೆಟ್ರೋಲ್ ಬಂಕ್ ಒಂದಕ್ಕೆ ಎರಡು ಬೈಕ್ಗಳಲ್ಲಿ ಮಧ್ಯರಾತ್ರಿ ಬಂದ ಯುವಕರು ಪೆಟ್ರೋಲ್ ಹಾಕದೇ ಇದ್ದದ್ದಕ್ಕೆ ಸಿಬ್ಬಂದಿಗೆ ಥಳಿಸಿದ್ದಾರೆ ಯುವಕರು ಸಿಬ್ಬಂದಿಗೆ ಹಲ್ಲೆ ನಡೆಸುವ ದೃಶ್ಯ ಪೆಟ್ರೋಲ್ ಬಂಕ್ನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ತಡರಾತ್ರಿ ಬಂದ ಯುವಕರಿಗೆ ಬಂಕ್ ಬಂದ್ ಮಾಡಿದ ನಂತರ ಪೆಟ್ರೋಲ್ ಇಲ್ಲ ಎಂದು ಸಿಬ್ಬಂದಿ ಹೇಳಿದ್ದಾರೆ ಇಷ್ಟಕ್ಕೆ ಕೋಪಗೊಂಡ ಯುವಕರು ಆತನ ಮೇಲೆ ಹಲ್ಲೆ ನಡೆಸಿದ್ದಾರೆ ಹಲ್ಲೆಗೊಳಗಾದ ಯುವಕ ಪ್ರದೀಪ್ ಕುಮಾರ್ ಎಂದು ತಿಳಿದು ಬಂದಿದ್ದು ಆತನನ್ನು ಮಣಿಪಾಲದ ಆಸ್ಪತ್ರೆಗೆ ದಾಖಲಿಸಲಾಗಿದೆ

போட மப்பு கொள் மப்பு கொள் மப்பு கொள் மப்பு நீ போன் நம்பர் வந்து எங்க gottுச்சா நம்பர் வந்து எங்க எங்க போன் நம்பர் ஏ நம்பர் ಮೊದಲ ಡಿಮಿನಿಪಾಂಡ್ ರೇಂಜ್ ಬೈಂಡ್ ಅಂಡರ್ ಟೆಸ್ಟ್ ನಂಬರ್ 1 ನಾರ್ಮಲ್ ಪಾಂಡ್ ರೇಂಜ್ ನಂಬರ್ 1 ಅನ್ನು ನಂಬರ್ 1